ಗೋಲ್ಡನ್ ಬುಕ್ ದಾಖಲೆಗೆ shakthi scheme. ರಾಜ್ಯ ಸರ್ಕಾರದ ಶಕ್ತಿ ಯೋಜನೆಗೆ ಹೊಸ ಗೌರವ, ಐನೂರು ಕೋಟಿ ಮಹಿಳೆಯರಿಂದ ಯಾನ, ಹೊಸ ಇತಿಹಾಸ ಅಂತ ಸಿಎಂ ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಶಕ್ತಿ ಯೋಜನೆ ಅಡಿ ಮಹಿಳೆಯರು ಐನೂರು ಕೋಟಿ ಉಚಿತ ಟಿಕೆಟ್ ಪಡೆದು ಪ್ರಯಾಣ ಮಾಡಿದ ಹಿನ್ನೆಲೆಯಲ್ಲಿ ಇದು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ದಾಖಲೆ ಆಗ್ತಾ ಇದೆ. ಈ ಬಗ್ಗೆ ಹೇಳಿಕೆ ನೀಡಿರುವ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಇದು ಅತೀವ ಹೆಮ್ಮೆ ಮತ್ತು ಸಂತಸದ ವಿಚಾರ. ಮಹಿಳಾ ಸಬಲೀಕರಣದ ನಿಟ್ಟಿನಲ್ಲಿ ದಿಟ್ಟ ಯೋಜನೆಯಾದ ಶಕ್ತಿ ಯೋಜನೆಯು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ದಾಖಲೆ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನ್ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತೈದರವರೆಗೆ ಮಹಿಳೆಯರು ಐನೂರು ಕೋಟಿ ಉಚಿತ ಟಿಕೆಟ್ ಪಡೆದು ಪ್ರಯಾಣ ಬೆಳೆಸಿದ್ದು ಇದು ದಾಖಲೆ ಆಗಿದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಬಿಹೈಂಡ್ ಫ್ರೀ ರೈಡ್ಸ್ ಹೆಸರಿನಲ್ಲಿ ಸಸ್ಪೆನ್ಸಿಬಲ್ ಮೊಬಿಲಿಟಿ ನೆಟ್ವರ್ಕ್ನವರು ದೇಶದ ಹತ್ತು ನಗರಗಳಲ್ಲಿ ಮಹಿಳೆಯರಿಗೆ ನೀಡಲಾಗ್ತಿರುವ ಉಚಿತ ಬಸ್ ಪ್ರಯಾಣದ ಬಗ್ಗೆ ಅಧ್ಯಯನ ನಡೆಸಿದ್ದಾರೆ. ಶಕ್ತಿ ಯೋಜನೆಯಿಂದಾಗಿ ಬೆಂಗಳೂರಿನಲ್ಲಿ ಶೇಕಡ ಇಪ್ಪತ್ಮೂರು ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಶೇಕಡ ಇಪ್ಪತ್ತೊಂದರಷ್ಟು ಮಹಿಳಾ ಉದ್ಯೋಗಿಗಳ ಸಂಖ್ಯೆ ಹೆಚ್ಚಳವಾಗಿದೆ ಅಂತ ವರದಿ ತಿಳಿಸಿದೆ. ಇದರಿಂದ ರಾಜ್ಯದ ತಲಾ ಆದಾಯವೂ ಕೂಡ ಹೆಚ್ಚಳವಾಗುವ ಕಾರಣವಾಗಿದೆ ಅಂತ ರಾಮಲಿಂಗಾರೆಡ್ಡಿ ಅವರು ತಿಳಿಸಿದ್ದಾರೆ. ಇನ್ನು ಸಿಎಂ ಕೂಡ ಇದಕ್ಕೆ ಹರ್ಷ ವ್ಯಕ್ತಪಡಿಸಿರುವಂತದ್ದು, ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಶಕ್ತಿ ಯೋಜನೆಯು ಪ್ರತಿಷ್ಠಿತ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ಗೆ ದಾಖಲಾಗಿ ಇತಿಹಾಸ ನಿರ್ಮಿಸಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ ಬಗ್ಗೆ ಅಧಿಕೃತ ಎಕ್ಸ್ ಖಾತೆಯಲ್ಲಿ ವಿಷಯ ಹಂಚಿಕೊಂಡಿರುವ ಅವರು, ಇಡೀ ನಾಡು ಹೆಮ್ಮೆ ಪಡುವಂತ ಕ್ಷಣ ಇದು. ಶಕ್ತಿ ಯೋಜನೆ ಚಾಲನೆಗೊಂಡ ದಿನದಿಂದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನ್ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತೈದರವರೆಗೆ ಐನೂರ ನಾಲ್ಕು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ಬಾರಿ ಮಹಿಳಾ ಪ್ರಯಾಣಿಕರು ಉಚಿತವಾಗಿ ಪ್ರಯಾಣ ಮಾಡಿ ಇತಿಹಾಸ ಸೃಷ್ಟಿಸಿದ್ದಾರೆ ಅಂತ ತಿಳಿಸಿದ್ದಾರೆ. ಈ ಸಾಧನೆಯ ಶ್ರೇಯ ಉದ್ಯೋಗ, ಶಿಕ್ಷಣ, ವೈದ್ಯಕೀಯ ಚಿಕಿತ್ಸೆ ಮುಂತಾದ ಉದ್ದೇಶಗಳಿಗೆ ನಿತ್ಯ ಸಂಚರಿಸುವ ನಾಡಿನ ನನ್ನ ತಾಯಂದರಿಗೆ, ಅಕ್ಕ ತಂಗಿಯರಿಗೆ ಸಲ್ಲಬೇಕು. ಔದ್ಯೋಗಿಕ ವಲಯದಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆ ಗಣನೀಯ ಪ್ರಮಾಣದಲ್ಲಿ ಏರಿಕೆ ಆಗಿದೆ. ಜೊತೆಗೆ ರಾಜ್ಯದ ತಲಾ ಆದಾಯವು ದೇಶದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ತಲುಪಿದೆ. ಶಕ್ತಿ ಯೋಜನೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮಹಿಳೆಯರನ್ನ ಸಬಲರನ್ನಾಗಿಸ್ತಿದೆ ಎಂಬ ನಂಬಿಕೆ ಹುಸಿಯಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈ ಯೋಜನೆ ಜಾರಿಗೆ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆಗಳಾಗಿದ್ವು, ಪರ ಮತ್ತು ವಿರೋಧ. ಈಗಲೂ ಕೂಡ ಯಾಕೆ ಬೇಕಾಗಿತ್ತು, ಪುಕ್ಷಟ್ಟೆ ಬೇಡಿತ್ತು, ನಮಗೆ ಟ್ಯಾಕ್ಸ್ ಹಾಕಿದ್ರು ಲಾಸ್ ಆಗತ್ತೆ, ಯಾರು ಓಡಾಡ್ತಾರೆ, ಇದಕ್ಕೊಂದು ಏಜ್ ಲಿಮಿಟ್ ಅನ್ನೋದು ಇರಬೇಕಿತ್ತು ಅಂತ. ಬಟ್ ಇವತ್ತು ನಿಜವಾಗ್ಲೂ ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಮಹಿಳೆಯರು ಇದರ ಲಾಭ ಪಡ್ಕೊಳ್ತಾ ಇರೋದಂತೂ ಸುಳ್ಳಂತೂ ಅಲ್ಲ. ನೋಡಿ, ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳು, ಡಿಗ್ರಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಇವರೆಲ್ಲ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಜೊತೆಗೆ ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಗೋರು, ಸರ್ಕಾರಿ ಕೆಲಸದಲ್ಲೇ ಇರೋರು, ನಾರ್ಮಲ್ ಕೆಲ್ಸಕ್ಕೆ ಹೋಗೋರು, ಹೂ ಮಾರೋದಕ್ಕೋ, ತರಕಾರಿ ಮಾರೋದಕ್ಕೋ, ಗಾರ್ಮೆಂಟ್ಸಿಗೆ ಹೋಗೋದಕ್ಕೋ, ಯಾವುದೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗೋರು ಪ್ರತಿಯೊಬ್ಬರೂ ಕೂಡ ಈ ಬಸ್ಗಳಲ್ಲಿ ಓಡಾಡ್ತಾ ಇದ್ದಾರೆ. ಅದರಲ್ಲೂ ಬೆಂಗಳೂರಿನಂಥ ಮಹಾನಗರದಲ್ಲಿ ಎಷ್ಟೋ ಹೆಣ್ಮಕ್ಳಿಗೆ ಇದು ಉಪಯೋಗ ಆಗ್ತಾ ಇದೆ. ದಿನಕ್ಕೆ ನೀವು ಟ್ರಾವೆಲ್ಗೆ ಏನಿಲ್ಲ ಅಂತ ಅಂದರೂ ಒಂದು ಅರವತ್ತು ರೂಪಾಯಿ ಅಂತೂ ಇಡ್ತೀರಾ, ಟೂ ಸೈಡ್, ಈ ಕಡೆಯಿಂದ ಮೂವತ್ತು, ಆ ಕಡೆಯಿಂದ ಮೂವತ್ತು, ಕಮ್ಮಿ ಅಂತಂದ್ರೂ ಒಂದು ಐವತ್ತಾದರೂ ಖರ್ಚಾಗೇ ಆಗುತ್ತೆ. ಒಂದು ದಿನಕ್ಕೆ ಐವತ್ತು ರೂಪಾಯಿ ಅಂತಂದರೆ ತಿಂಗಳಿಗೆ ಎಷ್ಟಾಗತ್ತೆ? ಬಟ್ ಹೆಣ್ಮಕ್ಳು ಆ ಸೇವಿಂಗ್ಸಲ್ಲಿ ಏನೋ ಒಂದು ಮಾಡ್ಕೊಳ್ತಾ ಇದ್ದಾರೆ. ಇನ್ನೆಷ್ಟೋ ಹೆಣ್ಮಕ್ಳು ಅಯ್ಯೋ ಬರೋದು ಎಂಟು ಸಾವಿರ ಸಂಬಳ, ಒಂಬತ್ತು ಸಾವಿರ ಸಂಬಳ, ಅದ್ರಲ್ಲಿ ಟ್ರಾವೆಲ್ ಎಕ್ಸ್ಪೆನ್ಸೇ ನಮಗೆ ಎರಡೂವರೆಯಿಂದ ಮೂರು ಸಾವಿರ ಹೋಗ್ಬಿಡುತ್ತೆ, ಇನ್ನು ಏನಂತ ಉಳಿಯುತ್ತೆ, ಅದ್ರ ಬದಲು ಮನೇಲೇ ಇರೋದು ವಾಸಿ ಅಂತ ಯೋಚನೆ ಮಾಡ್ತಾ ಇದ್ದವರು ಫ್ರೀ ಇದೆಯಲ್ಲ ಕೆಲ್ಸಕ್ಕೆ ಹೋಗೋಣ, ಮಾರ್ಕೆಟಿಗೆ ಹೋಗಿ ಹೂ ತಂದು ಮಾರೋಣ, ತರಕಾರಿ ತಗೊಬಂದು ಮಾರೋಣ, ಇನ್ನೇನೋ ಒಂದು ಮಾಡೋಣ ಅಂತ ಹೇಳಿ ಉದ್ಯೋಗಕ್ಕೂ ಕೂಡ ಅವರು ಮುನ್ನೆಲೆ ಹಾಕೋಕೆ ಬರ್ತಾ ಇದ್ದಾರೆ. ಸೊ ಇದೇ ಹರ್ಷ ವ್ಯಕ್ತಪಡಿಸಿರೋದು ಸಿ ಎಂ. ಬಹಳ ಖುಷಿ ಆಗ್ತಿದೆ, ಈ ಯೋಜನೆ ಸಕ್ಸಸ್ಫುಲ್ ಆಗಿದೆ ಅನ್ನೋದನ್ನ ಹೇಳ್ಕೊಳ್ತಾ ಇದ್ದಾರೆ.